ನನಗೆ ಭಗವಂತನನ್ನ ಏಕವಚನದಲ್ಲಿ ಅಥವಾ ಬಹುವಚನದಲ್ಲಿ ಕರೆಯೋದ್ರ ಬಗ್ಗೆ ಬಹಳ ದ್ವಂದ್ವ ಇತ್ತು. ಅದಕ್ಕೆ ಒಬ್ರು ಶಾಸ್ತ್ರಿಗಳ ಹತ್ರ ಒಮ್ಮೆ ಮಾತಾಡಬೇಕು ಅಂತ ಮಾತಾಡಿದ್ದೆ. ಅವರು ಬಾಲಕೃಷ್ಣನನ್ನ ಪೂಜೆ ಮಾಡುವಂಥವ್ರು. ಅವ್ರ ಹತ್ರ ಕೇಳಿದ್ದೆ, ಶಾಸ್ತ್ರಿಗಳೇ, ದೇವರನ್ನ ಭಗವಂತನನ್ನ ಬಹುವಚನದಲ್ಲೇ ಕರಿಬೇಕಾ, ಏಕವಚನದಲ್ಲಿ ಕರೆದ್ರೆ ಭಗವಂತನ ಕೋಪ ಬರುತ್ತಾ ಅಂತ. ಅವರು ನಕ್ಕಬಿಟ್ಟು ಹೇಳಿದ್ರು, ರಾಯರ ಬಗ್ಗೆ ಒಂದು ಮಾತಿದೆ, ಕರೆದಾಗ ಬರುವ, ಕರೆದಂತೆ ಬರುವ, ಕರೆದಲ್ಲಿಗೆ ಬರುವ ಅಂತ. ಅಂದ್ರೆ ರಾಯರ್ನ ಎಲ್ಲಿಂದನಾದ್ರೂ ಎಷ್ಟೊತ್ತಿಗಾದ್ರೂ ಹೆಂಗ್ ಕರಿತೀವೋ ಹಂಗ್ ಬರ್ತಾರೆ ರಾಯರು ಅಂತ. ಮಗುವಾಗಿ ಕರೆದ್ರೆ ಮಗುವಾಗಿ ಬರ್ತಾರೆ, ತಂದೆಯಾಗಿ ಕರೆದ್ರೆ ತಂದೆಯಾಗಿ ಬರ್ತಾರೆ, ಸ್ನೇಹಿತನಾಗಿ ಕರೆದ್ರೆ ಸ್ನೇಹಿತನಾಗಿ ಬರ್ತಾರೆ ಅಂತ. ರಾಯರಷ್ಟೇ ಅಲ್ಲ, ರಾಯರು ಅತಿಯಾಗಿ ಪ್ರೀತಿಸೋ ಶ್ರೀಕೃಷ್ಣ ಕೂಡ ಹಾಗೇನೆ. ಕೃಷ್ಣ ಒಂಚೂರು ನೋಡೋ, ಬಂದ್ ಮಾಡ್ಕೊಡೋ ಅಂತ ಕೇಳಿದ್ರೆ ಬಾಲಕೃಷ್ಣನಾಗಿ ಮುದ್ದು ಮುದ್ದಾಗಿ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಟ್ಕೊಂಡು ಖುಷಿಯಿಂದ ನಕ್ಕೊಂಡು ಬಂದ್ ಮಾಡ್ಕೊಡ್ತಾನೆ ಅಂತ. ಕೃಷ್ಣ ಒಂಚೂರು ನೋಡೋ ಅಂತಂದ್ರೆ ಸ್ನೇಹಿತನ ತರ ನೋಡಿದ್ರೆ ಅರ್ಜುನನ್ ಜೊತೆ ಹೇಗೆ ನಿಂತು ಅರ್ಜುನನ್ನ ಕಾಪಾಡಿದ್ನೋ ಹಾಗೆ ಕಾಪಾಡ್ತಾನೆ ಅಂತ. ತಂದೆ ಒಂಚೂರು ನೋಡೋ ಅಂತಂದ್ರೆ ತಂದೆಯಾಗಿ ಹೇಗೆ ಸಲುಬೇಕು, ಹೇಗೆ ಕಾಪಾಡಬೇಕು ಹಾಗೆ ಕಾಪಾಡ್ತಾನೆ ಅಂತ ಶ್ರೀಕೃಷ್ಣನೇ ಹೇಳಿದಾನೆ. ಯಾರು ಪ್ರೀತಿಯಿಂದ ಭಕ್ತಿಯಿಂದ ನನ್ನ ಮೇಲೆ ಅಧಿಕಾರ ಇದೆ ಅಂತ ಅನ್ಕೊಳ್ತಾರೋ ಅವ್ರ ಅಧಿಕಾರನ ನನ್ನ ಮೇಲೆ ನಾನು ಸ್ವೀಕಾರ ಮಾಡ್ಕೊಂಡ್ ಬಿಡ್ತೀನಿ ಅಂತ ಅವನೇ ಹೇಳಿದಾನೆ. ಎಲ್ಲವನ್ನೂ ಬಿಟ್ಟು ಯಾರು ನೀನೇ ಬೇಕು ಅಂತ ಬರ್ತಾರೋ ಅವ್ರ ಪರವಾಗಿ ನಾನು ಯಾವತ್ತೂ ಪಕ್ಷಪಾತ ಮಾಡ್ತೀನಿ ಅಂತ. ನಾವು ಮನಸ್ಸಲ್ಲಿ ಅವನ್ನ ಹೇಗೆ ಅನ್ಕೊಂಡಿದೀವೋ, ಅವನ್ನ ಹೇಗೆ ಕರಿತೀವೋ, ಹೇಗೆ ಸ್ವೀಕರಿಸಿದೀವೋ ಅವ್ನು ನಮ್ಮ ಜೊತೆ ಯಾವತ್ತೂ ಹಾಗೆ ಇರ್ತಾನೆ. ಅದು ನಮ್ಮ ಮೇಲೆ ಬಿಟ್ಟಿತ್ತು. ನಾನು ಯಾವತ್ತೂ ಅವನ್ನ ಸ್ನೇಹಿತನಾಗೆ ಅನ್ಕೊಂಡಿರೋದು. ನೀವು ಭಗವಂತನ ಹೇಗೆ ಸ್ವೀಕರಿಸಿದ್ದೀರಾ ಮನಸ್ಸಲ್ಲಿ ಯೋಚನೆ ಮಾಡಿ.